Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಹಸು ಖರೀದಿಗೆ ಲೋಕಿಕೆರೆಯಿಂದ ಆಮೇಲೆ ಇತರೆ ದಾವಣಗೆರೆ ಜಿಲ್ಲೆ ಸುತ್ತಮುತ್ತಲ ಹಳ್ಳಿಗಳಿಂದ ಶ್ಯಾಗಲಿ ಗ್ರಾಮಕ್ಕೆ ಬಂದಿದ್ದರು. ಹಾಗಾಗಿ ನಾನಿಲ್ಲಿ ರೈತರನ್ನ ಮಾತಾಡಿಸ್ಲಿಕ್ಕೆ ಭೇಟಿಸಿದ್ದೀನಿ. ಏನು ವಿಚಾರ ಎಂತು ಇವೆಲ್ಲ ಕೂಡ ಅಪ್ಡೇಟ್ ಮಾಡ್ತೀನಿ. ಆಮೇಲೆ ಎರಡು ಹಸು ಮೂರು ಹಸುಗಳು ಕೂಡ ಸೇಲಿಗಿರುವಂಥ ವಿಚಾರನೂ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಆ ಹಸುಗಳ ರೇಟ್ ಏನೋ ಎಂತು ಇವೆಲ್ಲ ಅಪ್ಡೇಟ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸೋಣ.
ಯಜಮಾನ್ರೆ ನಮಸ್ತೆ, ಆರಾಮಿದ್ರಿ?
ನಮಸ್ಕಾರ ಸರ್. ಹಾಂ, ಆರಾಮದ ಸರ್.
ಅಂದಾಗೆ ನಿಮ್ಮ ಹೆಸರು ಒಂದ್ ಸ್ವಲ್ಪ ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಕೆಂಚಪ್ಪ ಅಂತ.
ಲೋಕಿಕೆರೆ ಬೂದಾಳ್ ಕೆಂಚಪ್ಪ ಅಂತ ಹೇಳಿನಾ?
ಹ್ಞೂ.
ಓಕೆ ಓಕೆ. ಇಲ್ಲಿ ಇವತ್ತು ನೀವು ಶಾಗ್ಲಿಗೆ ಬಂದಿದ್ದೀರಿ.
ಇಲ್ಲಿ ಆಕಳು ಬೇಕಾಯ್ತು, ಹಸು ಬೇಕಾಯ್ತು, ಹಸುಗಂತ ಬಂದದು.
ಹಾ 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 ಸರಿ ಸರಿ ಸರಿ.
ಇನ್ನೇನು ಆಗಿಲ್ಲ, ವ್ಯಾಪಾರ ಆಗಿಲ್ಲ, ಬಂದ ಒಟ್ಟು ಇಲ್ಲಿ.
ವ್ಯಾಪಾರಕ್ಕೆ ಇನ್ನೂ ಕುದ್ರಿಲ್ಲ.
ಚಲೋ ಆಕಳ ಬಂದವೆ ಅಂತ ಬಂದವ ಇಲ್ಲಿ.
ಓಕೆ ಓಕೆ, ಒಳ್ಳೆ ಹಸುಗಳು ಅಂತ ಅನ್ಸುತ್ತಾ ನಿಮ್ಗೆ? ಚೆನ್ನಾಗಿದೆ ಅನ್ಸುತ್ತಾ?
ಹಾಂ, ಅನಿಸ್ತದೆ ಅನಿಸ್ತದೆ ಒಳ್ಳೆ.
ಅಂದಾಗೆ ಮತ್ತೆ ಇನ್ನೊಂದ್ ಏನ್ ಕೇಳ್ತೀನಿ ಅಂದ್ರೆ, ಈಗ ಹಸುಗಳು ಎಷ್ಟು ಖರೀದಿ ಮಾಡ್ಲಿಕ್ಕೆ ಬಂದಿರಿ? ಒಂದ ಎರಡು ಹಿಂಗೆ ಅಂತ
ಅದು ಅದು ಅದ್ರ ಮಾಲಿ ಮೇಲೆ ತಕ್ಕಂತ ಎಪ್ಪತ್ತು ಎಪ್ಪತ್ತು ಎಂಬತ್ತು ತನಕ ನಡೀತಾವೆ ವ್ಯಾಪಾರಗಳು.
ವ್ಯಾಪಾರ ನಡೆಯುತ್ತೆ.
ಹ್ಞೂ.
ಒಂದ್ ಹಸು ಬೇಕಾ ಎರಡು ಹಸು ಖರೀದಿನ?
ಒಂದು ಒಂದು ಬೇಕು ಈಗ ಸದ್ಯಕ್ಕೆ, ಒಂದು ಬೇಕು.
ಸದ್ಯಕ್ಕೆ ಒಂದ್ ಬೇಕು ಅಂತ ಹೇಳಿ. ಓಕೆ ಓಕೆ. ಈಗ ನಿಮ್ಮಲ್ಲಿ ಹಸುಗಳು ಈ ಹಿಂದೆ ಇದಾವ? ನೀವು ತಂದ ಇದಾವ?
ಏ ಅದಾವ,
ಎಷ್ಟಿರ್ಬೋದು ಮನೇಲಿ ಅಂದಾಜು?
ಎರಡು ಅದಾವ ಸರ್.
ಓಕೆ ಓಕೆ, ತುಂಬಾ ಖುಷಿ ಆಯ್ತು ಯಜಮಾನ್ರೆ ನಿಮ್ಮಂತವ್ರನ್ನ ಮಾತಾಡ್ಸುವಂತದ್ದು.
ಹ್ಞೂ,
ಮತ್ತೆ ನೀವು ವ್ಯಾಪಾರ ಮಾಡ್ತಾರೆ, ಆಮೇಲೆ ಮತ್ತೆ ನಿಮ್ಗೆ ನಾನು ಮಾತಾಡಿಸ್ತೀನಿ. ಹಾ, ಓಕೆ.
ಸರಿ ಸರ್. ಸರಿ.
ಜಮಿ, ಈಗ ನಿಮ್ಮಲ್ಲಿ ಮೂರು Hf ಬಂದಿದೆ ಟಾಪು.
ಹಾಂ ಹಾಂ ಸರ್. ಹಾಂ
ನನಗೆ ಫಸ್ಟ್ ಕೇಳಿದಂಗೆ ಈ ಲೋಕಿಕೆರೆಯಿಂದ ಎಲ್ಲ ಯಜಮಾನ್ರುಗಳು ಬಂದು ಖರೀದಿ ಮಾಡ್ತಿದ್ದಾರೆ.
ಹಾಂ ಸರ್.
ಬಟ್ ನನಗೆ ಈ ಹಸು ಬಗ್ಗೆ ಡೀಟೇಲ್ ಗೊತ್ತಿಲ್ಲ. ನಮ್ಮ ವ್ಯೂವರ್ಸ್ಗೆ ಅವ್ರ ಗಮನಕ್ಕೆ ಬರ್ಲಿ.
ಹಾಂ ಸರ್.
ಟಾಪ್ ಟಾಪ್ ಇದೆ, ಬ್ಲಾಕ್ ಅಂಡು ಪಂಚ ಗಿಂಚ ಜೋರ ಇರುವಂತ ಹಸು ಇದು. ಈ ಕಡೆನೆ ಬರ್ರಿ. ಇನ್ನು ಏನ್ ರೇಟ್ ಹೇಳ್ತಾ ಇದ್ರಿ?
ಹ್ಞೂ
ಎಷ್ಟನೇ ಸೂಲು, ಹಲ್ಲು?
ಸರ್, ಕರ ಆಗಿದ್ರೆ ಎರಡನೇ ಸೋಲು, ಈಗ ಕ ಹೊಸಬಾಯಿ.
ಹಾ ಹಾ ಹಾ
ರೇಟ್ ಬಂದರೆ ಎಂಬತ್ತೆರಡು ಸಾವಿರ ಹೇಳ್ತೀನಿ ಸರ್.
ಹಾ ಹಾ ಹೊಸಬೈನಾ ಇದು?
ಹಾಂ ಸರ್, ಹೊಸಬಾಯಿ.
ಓಕೆ ಓಕೆ ಓಕೆ, ಸರಿ, ಅಲ್ಲೇ ಇದೆ ಅಲ್ಲಿ.
ಸಾದಾಕಳ ಎಲ್ಲಾದ್ರೂ ಬಿಡ್ರಿ ಆಡಕ್ಕೆ.
ಹಾ ಹಾ
ಹ್ಞೂ, ನರ ಗಿರ ಎಲ್ಲ ಚಂದ ಅದ ಸರ್, ಎಲ್ಲಾದ್ರೂ ಕೈ ಇಟ್ಕೋಬೋದು
ಹ್ಮ್ ಹ್ಮ್ ಓಕೆ ಓಕೆ ಓಕೆ. ಏನ್ ಫೈನಲ್ ನೀವೇನ್ ಕಾಯ್ತಾ ಇದ್ರಿ? ಇದ್ರ ಏನ್ ರೇಟ್ ಬಂದ್ರೆ ಬಿಡೋದು ಅಂತ?
ಸರ್. ಫೈನಲ್ಗೆ ನಾನು ನಂಗೆ ಏನಿಲ್ಲ, ಬಂದರೆ ಇಲ್ಲಿ ಹೆಚ್ಚು ಕಡಿಮೆ ಕೊಡೋದೆ ಸರ್.
ಹಾ, ಓಕೆ ಓಕೆ. ಅದು ಹೆಂಗೆ ವ್ಯಾಪಾರ ಆಗ್ತದೆ ಹಂಗಂತೀರಾ?
ಹಾಂ ಸರ್, ಇಲ್ಲಿ ಬಂದರೆ ಸರ್ ಅದು ಫಸ್ಟ್ನೇ ಸೋಲೆ ಎಂಟು ಒಂಬತ್ತು ಹಾಲು ಕರ್ದೈತೆ ಸರ್.
ಅಂದಾಜು ಹಾಲು ಏನ್ ಕೊಡ್ಬೋದು ಇದು? ಹಾ ಹಾ ಹಾ
ಎಂಟು ಲೀಟ್ರ್ ಅಂತೂ ಕರ್ದತ್ತಂತೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಮನೆ ಬರ, ನಮ್ಮ ಅದೃಷ್ಟ ಅದು.
ಅಲ್ಲ, ಅದು ಹಾಲಿನ ವಿಚಾರಕ್ಕೆ ನಾವ್ ಹೆಂಗೆ ಮೇಂಟೈನ್ ಮಾಡ್ತೀವಿ ಹಂಗೆ ಅಂತೀರಾ?
ಹೇಳಕ್ ಬರಲ್ಲ. ನಮ್ಮ ಮನೆಗ್ ಬಂದಾಗ
ಹೆಂಗ್ ಮೇಂಟೈನ್ ಮಾಡ್ತೀಯ ಹಂಗೆ.
ಹಾ, ಸರಿ ಸರಿ ಸರಿ.
ನಮ್ಮ ಮನೆಗ್ ಬಂದ್ರೆ ಅವಳ ಹಾಲ್ ಕೊಡ್ಬೋದು, ಇಲ್ಲ ಕೊಡ್ದಂಗ ಇರ್ಬೋದು. ಹೆಂಗ ಹೇಳಕ್ ಬರುತ್ತ ಅದು.
ಈಗ
ಹಾ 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 ಹಾ.
ನಮ್ಮ ಮೆತಿ ಮೇಲೆ.
ಸುಮಾರು ಹೋಯ್ತೇನೆ ಅಂದ್ರು ಐದು ಲೀಟರ್ ಬರ್ತೈತೆ
ಹಾ, ಹೌದ್.
ಓ ಹೌದು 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 ಹೌದು.
ಮೇಯ್ಸಿದ ಮೇಲೆ.
ನಮ್ಮ ಮನೆ ಬ ಅದೃಷ್ಟ ಅದು.
ನೋಡಕ್ ಹಂಗೆ ಭಾರಿ ಚೆನ್ನಾಗಿರ್ತಾವ, ನುಂಗಿರ್ತಾವ, ಅದೇ ಐದು ಲೀಟರ್ ಕೊಟ್ಟೆ
ಹಾ ಹಾ,
ಹಾ
ಹಿಂಗ್.
ಈಗ ಹೇಳಿದ್ರಲ್ಲ ಮೇತೆ ಮೇಲೆ ಅದು.
ಹಾ, ಮೇಯ್ಸಿದ ಮೇಲೆ
ಹಾ, ಮೇತಿ ಮೇಲೆ.
ಹಾ ಹಾ, ಹೌದಪ್ಪ, ಹೌದು ಹೌದು ಹೌದು.
ಆ ನೋಡ್ಕೊಂಡಂಗ ಹಾಲ್ ಕೊಡ್ತಾವ.
ಹಾ ಹಾ, ನಾವ್ ಹೆಂಗೆ ಆರೈಕೆ ಅದ್ರ ಮೇಲೆ
ಹಾ, ಆರೈಕೆ ಮಾಡ್ತಾವ.
ಆರೈಕೆ ಮಾಡ್ತೇವ ಹಂಗೆ.
ಡಿಪೆಂಡ್ ಹಂಗೆ.
ಯಾವಾಗ ಅವ ಮೇವ್ ಹಾಕಿ ಎಲ್ಲೇ ಬಂದ್ ನೀರ್ ಕುಡ್ಸಿದೆ ಅಂದ್ರ ಅವ ದನ ಅಲ್ಲ ಅವು.
ಅಲ್ಲ, ಇದು ಹೇಳಿದ್ರಲ್ಲ, ಇದು ಪಾಯಿಂಟ್, ಇದು ಇದು ಪಾಯಿಂಟ್, ಇದು ಕಡೆ ಅಲ್ಲ.
ಹೌದು.
ಇನ್ನ
ಹ್ಮ್ ಹ್ಮ್.
ಕಡೆ ಅಲ್ಲ. ಇವು ಎಳೆದ ಎಳೆದ.
ಅಣ್ಣ. ಏ ಇಲ್ಲಣ್ಣ, ಈಗ ಬಂದಾರೆ. ಹ್ಞೂ ಏ ಇಟ್ಕ ಕೊಡಂತೆ. ಮತ್ತೆ ಎಲ್ಲಿ ಬರೋಕೆ ದನ ಇದಾರೆ.
ನರ ಹೆಂಗ ಅನ್ಸುತ್ತೆ ಯಜಮಾನ್ರೆ ನೀವು ನೋಡ್ದಂಗೆ? ಈಗ ಹಸು ಖರೀದಿ ನಿಮ್ಗೆ ಒಳ್ಳೆ ಅನುಭವ ಐತಿ, ಹಾಲಿನ ನರಕ್ಕೆ ಏನ್ ಪರವಾಗಿಲ್ಲ?
ಕೊಟ್ಟಾಕಳ ಎಷ್ಟು ಏನಾದ್ರು ಉಳಿತಿಲ್ಲ.
ಪರವಾಗಿಲ್ಲ. ಹಾ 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 ಹ್ಮ್ ಹಾಲು ಬರ್ತಲ್ಲ.
ಪರವಾಗಿಲ್ಲ ಸರ್, ಹಾಲು ಬರ್ತದೆ.
ಹೌದಾ?
ಈ ನಿಮ್ಮಂತ ಯಜಮಾನ್ರುಗಳು ಇದ್ರು ಅಂದ್ರೆ ನೀವೇನೇ ಹೇಳ್ರಿ ಕರೆಕ್ಟಾಗಿ ಗುರ್ತಿಸ್ತಾರೆ.
ಐತಾ? ಹ್ಞೂ
ಇನ್ನು ಇದು ತೊಡೆ ಬಿಡ್ತತ್ತಲ್ರಿ ಇದು?
ಹಾಂ, ಬಾ ಬಾ ಬರ್ತದೆ ಸರ್. ಇದು ನೋಡಿ ಸರ್, ಇನ್ನು ಇಲ್ಲಿ
ಹ್ಮ್ ಹ್ಮ್
ಹೌದಾ?
ಸುಕ್ಕ ಭಾರಿ ಐತೆ ನೋಡಿ.
ಏ ಸುಕ್ ಬಾರಿ ಐತಿ, ನಡಿಗೆ ಬಾರಿ ಐತಿ, ತೊಡೆ ಬಿಡ್ತದೆ, ತೊಡೆ ಬಿಡುತ್ತೆ.
ನಂತ ಒಳ್ಳೆ ಆಕಳ ಇದಾವ, ಹಾಕ್ತೀನಿ ನೋಡಿ ಹೊಸದು. ಒಂದು ಭಾರಿ ಆಕಳ ಐತಿ.
ಹಾಲೋ ಬ್ಲಾಕ್.
ಸುಸ್ತದ್ಯಾ?
ಹಾ
ಸರಿ ತಾ, ಇಟ್ಕ ಕೊಡ್ ಬರ್ತೀನಿ, ನಾನು ಬಂದಾಗ ಕೊಡಂತ.
ಹಾ ಹಾ
ಸರಿ.
ಏನೋ ಮಾಡ್ತಾರೆ.
ತಂದ ಒಂದ್ ಕೊಡ್ತಾರ ತನಕ.
ಜಬಿ German hollow black, sorry white black patches.
ಹಾಂ ಸರ್.
ಏನ್ ವಿಶೇಷ ಇದು? ಹಾಲ ಗಬ್ಬ?
ಗಬ್ಬ ಸರ್.
ಗಬ್ಬ.
ಹಾಂ ಸರ್.
ತೊಂಬತ್ತು ಪರ್ಸೆಂಟ್ ಏನು
ಟಾಪ್ ಬೇಡ್ ಜನ ದನ.
ಹಾ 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 ಏನ್ ಹಲ್ಲು ಎಷ್ಟು ಮಾಡೈತಿ ಇದು?
ಆರಲ್ಲ ಸರ್.
ಆರು ಹಲ್ಲು ಐತೆ.
ಹಾಂ ಸರ್, ಆರಲ್ಲಿ.
ಎಲ್ಲ ಹತ್ತು ಪರ್ಸೆಂಟ್ ಅಷ್ಟೇ ಕೊಡಪ್ಪ, ನಾನು
ರೆಡಿಶ್ ನಿಪ್ಪಲ್. ಈ ತರ ನಿಪ್ಪಲ್ ಬಂದ್ರೆ ಸ್ಮೂತ್ ಇರುತ್ತೆ ಅಂತಾರೆ, ನಿಜಾನೇ?
ಹಾಂ ಸರ್, ಭಾಳ ಸ್ಮೂತ್ ಇದೆ ನಿಪ್ಪಲೆಲ್ಲ ಸ್ಮೂತ್.
ಸ್ಮೂತ್ ಬರುತ್ತೆ ಅಂತ. ಅದೇ ಅದೇ ನಾನು ತುಂಬಾ ಕೇಳಿದೀನಿ ಆ ಥರ ಇದ್ದಾಗ.
ಹಾಂ ಹಾಂ ಸರ್, ಯಾರಾದ್ರೂ ಕಟ್ಕೊಳ್ಳಿ, ಇವನ್ ಮಿಷಿನ್ ಪಷಿನ್ ಹಾಕವಲ್ಲ ಏನಲ್ಲ, ರೈತರ ಮನೆ ಅದನ.
ಹ್ಮ್ ಹ್ಮ್ ಅದೇ ಅದೇ ಅದೇ. ವಿಶೇಷ ಈಗ ಹಾಲಿಂದ ಏನ್ ಇರ್ಬೋದು ಅಂದಾಜು? ಅಂದಾಜು ಅಂದಾಜು.
ಸರ್ ಬರುತ್ತೆ ಸರ್, ಒಂದು ಏಳು ಲೀಟ್ರ್ ಬರುತ್ತೆ ಸರ್.
ಹ್ಮ್ ಹ್ಮ್ ನೀವೇನ್ ರೇಟ್ ಹೇಳ್ತಾ ಇದ್ರಿ ಈಗ?
ಸರ್ ಅದಕ್ಕೆ ರೇಟ್ ಎಪ್ಪತ್ತೇಳು ಹೇಳ್ತೀವಿ ಸರ್.
ಎಪ್ಪತ್ತೆರಡು.
ಹ್ಞೂ
ಓಕೆ, ಹಂಗೆ ಬರ್ರಿ ಹಿಡ್ಕೊಳ್ರಿ.
ಹಾಂ ಸರ್.
ಹಂಗ್ ಮಾಡಿ.
ಹ್ಮ್ ಬರ್ರಿ ಬರ್ಲಿ. ಜವಿದೇನಿದು ಎಷ್ಟು ಹಲ್ ಮಾಡಿದೆ ಇದು?
ಈಗ ಎರಡಲ್ಲ ಐತೆ ಸರ್, ಗಬ್ಬ ಐತಿ ಇದು.
ಎರಡಲ್ಲು, ಎರಡಲ್ಲಿ ಪಡ್ಡೆ ಇದು.
ಹಾಂ ಪಡ್ಡ ಸರ್ ಇನ್ನು.
ಈಗ ಗಬ್ಬೈತ ಇದು?
ಹಾಂ ಸರ್, ಗಬ್ಬ ಇದೆ.
ಇನ್ನು ಎಷ್ಟು ದಿನ ಕಾಯೋದಿದೆ?
ಇನ್ನೊಂದು ಹದಿನೈದು ದಿನ ಹೋಗುತ್ತೆ ಸರ್, ಯಾಕಂದ್ರೆ ಫಸ್ಟ್ನೇ ಸೂಲಲ್ಲ, ಒಂದು ವಾರ ಬರುತ್ತೆ.
ಹದಿನೈದು ದಿನ. ಹಾ ಅದೇ ಅದೇ ಅದೇ.
ಸಾಲ ಸರ್, ಎಲ್ಲಾದ್ರೂ ಇಟ್ಕೊಳ್ರಿ.
ಓಕೆ, ಪಡ್ಡೆ. ಆ, ಹಾಲಿಂದು ಅದು ಇನ್ನೂ ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ.
ಇಲ್ಲ ಸರ್, ಹಾಲಿಂದ ಹೇಳಾಗಲ್ಲ, ಫಸ್ಟ್ನೇ ಸೂಲಲ್ಲ
ಓಕೆ, ರೇಟ್ ಏನಾಗ್ತಾ ಇದೆ ಇದು?
ಸರ್. ಅದಕ್ಕೆ ರೇಟ್ ಎಪ್ಪತ್ನಾಲ್ಕು ಸಾವಿರ ಹೇಳ್ತೀವಿ ಸರ್.
ಸೆವೆಂಟಿ ಫೋರ್ ಪಡ್ಡೆ, H F black patches, white German mix.
ಹ್ಞೂ
Rate ನಡೀತಾ ಇದೆ ಸ್ನೇಹಿತರೆ. ತುಂಬ ಲೋಕಿಕೆರೆಯಿಂದ ಆ, ಬಂದಿದ್ದಾರೆ ಕೆಲವು ರೈತರು ಖರೀದಿ ಮಾಡ್ತಿದ್ದಾರೆ.
ಹ್ಞೂ
ಅವ್ರನ್ನು ಕೂಡ ನಾನು ಮಾತಾಡಿಸ್ತಾನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಒಳ್ಳೆ ಕಲೀಲಿಕ್ಕೆ ಏನಾದ್ರು ಸಿಗ್ಬೋದೇನೋ, ಸೀನಿಯರ್ಸ್ ಇರ್ತಾರೆ ಯಜಮಾನ್ರುಗಳು ಕಲೀಲಿಕ್ಕೆ, ಅವರಿಂದ ತುಂಬಾನೇ ಸಿಗುತ್ತೆ ನಮಗೆ. ಹಂಗಾಗಿ ಅವ್ರ ಹತ್ರ ಇದ್ದಾಗ ತುಂಬಾ ಒಳ್ಳೇದು. ಬರ್ರಿ ಜಬಿ, ಈ ಕಡೆ ಬರ್ರಿ ಬರ್ರಿ. ಹ್ಮ್ ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ಇದು ಮೂರು ಕೂಡ Hf. ಆದಷ್ಟು ನನಗೆ ಅನ್ಸುತ್ತೆ ಈಗಲೇ ಸೇಲ್ ಸೋಲ್ಡ್ ಔಟ್ ಆಗುವ ಎಲ್ಲ ಸಾಧ್ಯತೆಗಳಿದಾವೆ. ರೈತರೆಲ್ಲ ಅದರ ಮೇಲೆ ಆಲ್ಮೋಸ್ಟ್ ಇದ್ರ ಮೇಲೆ ಇದೆ. ನೋಡಿದ್ರೆ ಎಷ್ಟಕ್ಕಾಯ್ತು ಕೇಳ್ತೀನಿ. ಎಷ್ಟಕ್ಕಾಗ್ಬಿಡುತ್ತೆ ಯಜಮಾನ್ರ ಅದು ನಿಮ್ದು?
ಅರವತ್ನಾಲ್ಕು ಸಾವಿರಕ್ಕೆ ಆಯ್ತು ಸ್ವಾಮಿ.
ಅರವತ್ನಾಲ್ಕಕ್ಕೆ. ಯಾವ್ದು ಅದು ಮಣ್ಕನಾ?
ಹಾಂ, ಹ್ಞೂ ಸ್ವಾಮಿ, ಮಾಡ್ಕ.
ಓಕೆ ಓಕೆ, ಮಣ್ಕ Hf ಅಲ್ಲಿ ಅವ್ರಿಗೆ ಅರವತ್ನಾಲ್ಕು ಆಗಿದೆ ಅಂತೆ.
ಹಾಂ, ಎಚ್ ಎಫ್ನಲ್ಲೇ. ಹ್ಞೂ, ಎಚ್ ಎಫ್ನಲ್ಲೇ ಕ್ರಾಸ್ ಅದು.
ಓಕೆ, ಒಳ್ಳೇದಾಯ್ತು. ಕ್ರಾಸ್ ಬರುತ್ತೆ, ಹೌದು.
ಹ್ಞೂ ಹ್ಞೂ
ನಿಮಗೆ ಗೊತ್ತಿದೆ ಬಿಡ್ರಿ, ನಾವು ಹೇಳೋದಿಲ್ಲ ಅಂತ. ಪಕ್ಕಾ ಗ್ರಿಪ್ ಇದು ಹಸು ಸಾಕಾಣಿಕೆಯಲ್ಲಿ ನಿಮ್ಮ ಮಾತುಗಾರಿಕೆಯಲ್ಲಿ ನೋಟದಲ್ಲಿ ನೋಡ್ಕೊಂಡ್ಬಿಟ್ಟೆ. ಒಳ್ಳೆ ಅನುಭವ ಇರೋಂಥವ್ರು.
ಏ ಅವ್ರು ಬಾ ಬಾಳ ಅನುಭವ ಅವ್ರಿಗೆ.
ಹಾ, ಅದೇ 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 ಯಜಮಾನ್ರು
ಅನ್ ಅನುಭವದಿಂದ ಅವ್ರು ಹಸ ದನ ನೋಡಿ.
ನಾನು ನೋಡಿ ಸ್ವಾಮಿ, ಹದಿನೆಂಟು ವರ್ಷದಲ್ಲಿ ಇದೇ ದಂಧೆನೆ.
ಹಾ ಹಾ ಅದೇ
ಹದಿನೆಂಟು ವರ್ಷದ.
ಹದಿನ ಮಗ ಪೊಲೀಸು,
ಓ ಹಾ ಹಾ
ಹಾ
ಒಬ್ಬ ಮಗ ಅಂಗಡಿ.
ಓಕೆ.
ಇವ್ರು ಹಾ
ನಾನು ಕಲ್ತ್ರ ಚಟ ಬಿಡಲ್ಲ.
ಇಲ್ಲ, ಏನ್ ಗೊತ್ತಾ, ನಿಮ್ಮಂತರು ಇದ್ರೆ ಸ್ವಲ್ಪ ಈಗ ರೈತರಿಗೂ ಅನುಕೂಲ ಆಗ್ತದೆ.
ಹಾಂ
ಆ, ಖರೀದಿ ಹಸು ಖರೀದಿ ಎಲ್ಲರಿಗೂ ನಾಲೆಡ್ಜ್ ಇರಲ್ಲ, ಆ
ಹಾ
ಹಾಂ
ಜ್ಞಾನ ಇರೋದಿಲ್ಲ.
ಇರಲ್ಲ ಇರಲ್ಲ.
ನಿಮ್ಮಂತರಿಂದಾನೇ ಕಲಿಯುವಂಥದ್ದು. ಹಂಗಾಗಿ ಒಂದು ಖುಷಿ ಆಯ್ತು, ಒಳ್ಳೇದು. ಆಮೇಲೆ ನಾನು ಈಗ ನಿಮ್ಮ ನಂಬರ್ ಏನಾದ್ರು ಕೊಟ್ರೆ ನಾನು ವಿಡಿಯೋದಾಗ ಹಾಕ್ತೇನೆ.
ನಾನು ಫೋನ್ ಅಂದ್ರೆ ಊಟ ಮಾರ್ಗಿರ್ತಾರಲ್ಲ ಸರ್.
ಫೋನ್ ಇಟ್ಕಂದಲ್ಲ ಅವ್ರು.
ಹೌದಾ, ಸರಿ ಸರಿ. ಒಟ್ಟು ಅರವತ್ನಾಲ್ಕು ಸಾವಿರಕ್ಕೆ ಆಯ್ತಲ್ಲ, ಸರಿ ಬಿಡ್ರಿ, ಒಳ್ಳೇದಾಗ್ಲಿ.
ಆಯ್ತು ಸ್ವಾಮಿ.
ಹ್ಞೂ, ಹುಷಾರಾಗಿ ಹೋಯ್ರಿ.